ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಸಿನಿಮಾ ರಂಗ, ಚಲನಚಿತ್ರ ಕ್ಷೇತ್ರ, ಸಿಲ್ವರ್ ಸ್ಕ್ರೀನ್, ಮಾಯಾಲೋಕ, ಹೀಗೆ ಆಕರ್ಷಕ ಹೆಸರುಗಳ ಈ ಬೆಳಕಿನ ಪ್ರಪಂಚದಲ್ಲಿ ಕರಾಳ ಕತ್ತಲೆಯ ಕಥೆಗಳು ಕೂಡ ಇರೋದು ಒಂದು ವಿಪರ್ಯಾಸ. ಅಂಥದ್ದೇ ಒಂದು ಕತ್ತಲೆಯ ಕಥೆಯನ್ನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನಿಮಗೆ ಎರಡು ಚಿತ್ರಗಳನ್ನು ತೋರಿಸ್ತಾ ಇದ್ದೀನಿ. ಒಂದು ತೀರಾ ಇತ್ತೀಚಿನ ಚಿತ್ರ, ಒಂದು 50 ವರ್ಷಗಳ ಹಿಂದಿನ ಚಿತ್ರ. ಈ ಎರಡೂ ಚಿತ್ರಗಳಲ್ಲಿರೋ ವ್ಯಕ್ತಿ ಒಬ್ಬರೇ. ನಿಮ್ಮಲ್ಲಿ ಕೆಲವರಿಗಾದರೂ ಇವರು ಯಾರು ಅಂತ ನೆನಪಾಗಿರಬಹುದು. ಹಾಗೆ ನೆನಪಾಗದೇ ಇದ್ದರೆ ಒಂದೆರಡು ಕ್ಲೂ ಕೊಡ್ತೀನಿ. ಬಹಳ ವರ್ಷಗಳ ನಂತರ ಕನ್ನಡ ಬೆಳ್ಳಿತೆರೆಯಲ್ಲಿ ಒಂದು ಶತದಿನೋತ್ಸವವನ್ನು ಆಚರಿಸಿದ ಚಿತ್ರ ಮಣ್ಣಿನ ಮಗ. ಆ ಚಿತ್ರದಲ್ಲಿ Rajkumar ಅವರು ಹಳ್ಳಿಯ ರೈತ, ಕಲ್ಪನಾ ಅವರು ನಗರದಿಂದ ಹಳ್ಳಿಗೆ ಹೋಗ್ತಾರೆ. ಹಾಗೆ ಹೋಗುವಾಗ ಅವರ ಜೊತೆಯಲ್ಲಿ ಕೆಲವು ಸ್ನೇಹಿತೆಯರು ಇರ್ತಾರೆ. ನೋಡಿ, ಆ ಚಿತ್ರದಲ್ಲಿ ಬಹಳ ಯಶಸ್ವಿಯಾದಂಥ ಒಂದು ಹಾಡು, ಇದೇನ ಸಭ್ಯತೆ ಇದೇನ ಸಂಸ್ಕೃತಿ. ಆ ಹಾಡಿಗೆ ಮುನ್ನ Rajkumar ಅವರ ಜೊತೆಯಲ್ಲಿ ಕಲ್ಪನಾ ಅವರ ಸ್ನೇಹಿತೆಯರು ಬಿಡುಬೀಸಾಗಿ ಕುಣಿತಾ ಇರ್ತಾರೆ. ಅಂದರೆ ಒಂದು ರೀತಿಯಲ್ಲಿ ಮೈ ಚಳಿಯನ್ನು ಬಿಟ್ಟು ಸಂಸ್ಕೃತಿಗೆ ಅಪಚಾರವಾಗುವ ರೀತಿಯಲ್ಲಿ ಕುಣಿತಾ ಇರ್ತಾರೆ. ಅದರಲ್ಲಿ ಒಬ್ಬರು ರೇಣುಕಾ ಅವರು, ಮತ್ತೊಬ್ಬ ನೃತ್ಯಗಾತಿ ಅಲ್ಲಿ ಒಂದು ವಾದ್ಯ ಸಂಗೀತಕ್ಕೆ ಮಾದಕವಾದ ನೃತ್ಯವನ್ನು ಮಾಡ್ತಾ ಇರ್ತಾರೆ. ಅವರದ್ದೇ ಈ ಚಿತ್ರ ನಾನೀಗ ನಿಮಗೆ ತೋರಿಸಿದ್ದು. ಇದರಿಂದ ನಿಮಗೆ ಅವರು ಯಾರು ಅಂತ ಗೊತ್ತಾಗದೆ ಹೋದರೆ ಇನ್ನೊಂದು ಕ್ಲೂ ಕೊಡ್ತೀನಿ. Rajkumar ಅವರ ಅಭಿಮಾನಿಗಳು ಅನೇಕ ಸಾರಿ ನೋಡಿರುವಂಥ ಒಂದು ಯಶಸ್ವಿ ವ್ಯಾಪಾರಿ ಚಿತ್ರ ಚೂರಿ ಚಿಕ್ಕಣ್ಣ. ಆ ಚಿತ್ರದಲ್ಲಿ ಜಯಂತಿ ಹಾಗೂ Rajkumar ಅವರ ಜೊತೆಯಲ್ಲಿ ಕಾರನೇರಿ ಬಂದ ನನ್ನ ಬ್ಯೂಟಿ, ಏಕೋ ಏನೋ ನನ್ನ ಕಂಡು ಹಾಟಿ, ದಾರಿಯಲ್ಲಿ ಬಂದಾಗ ಮಾತನಾಡೆ ನಿಂದಾಗ ಬೈದಾಡುವುದು ಏನು ಡ್ಯೂಟಿ, ಬ್ಯೂಟಿ ಈ ಗಂಡು ನಿನಗಿಂತ ಘಾಟಿ. ಹೀಗೆ Rajkumar ಅವರು ಛೇಡಿಸುವಂಥ ಒಂದು ಹಾಡಿನಲ್ಲಿ ಜಯಂತಿ ಅವರ ಜೊತೆಯಲ್ಲಿ ಹೆಜ್ಜೆ ಹಾಕಿದವರು ಇದೇ ಕಲಾವಿದೆ. ಅವರ ಹೆಸರು jayakumari. ಹುಟ್ಟಿದ್ದು 1952ರಲ್ಲಿ ತಮಿಳುನಾಡಿನಲ್ಲಿ. ಅವರ ಕುಟುಂಬದ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಲಭ್ಯವಿಲ್ಲ. ಆದರೆ 20 ವರ್ಷಗಳ ಕಾಲ ದಕ್ಷಿಣ ಭಾರತದಲ್ಲಿ 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ. 80ರ ದಶಕದ ನಂತರ ಚಿತ್ರರಂಗದಿಂದ ಮರೆಯಾಗ್ತಾರೆ, ಸಂಸಾರವನ್ನು ಕಟ್ಕೋತಾರೆ. ಒಬ್ಬ ಮಗ ಹಾಗೂ ಇಬ್ಬರು ಪುತ್ರಿಯರೂ ಕೂಡ ಜನಿಸ್ತಾರೆ. ಆದರೆ ಜೀವನ ಅವರ ಪಾಲಿಗೆ ಒಂದು ಕಹಿ ಅನುಭವವಾಗುತ್ತೆ. ಅದಕ್ಕೆ ಇತ್ತೀಚಿನ ಅವರ ಫೋಟೋವನ್ನು ನೋಡಿದಾಗ ನಮಗೆ ಅದು ಅರಿವಿಗೆ ಬರುತ್ತೆ.
ಅವರ ಕುರಿತಾದಂಥ ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಿಮಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ತಮಿಳುನಾಡಿನಲ್ಲಿ ಹುಟ್ಟಿದ್ರೂ ಸಹ jayakumariಯವರು ಮೊದಲ ಬಾರಿ ಚಿತ್ರರಂಗಕ್ಕೆ ಅಡಿಯಿಟ್ಟಿದ್ದು ಕನ್ನಡ ಚಿತ್ರದ ಮೂಲಕ. ಪದ್ಮಿನಿ ಪಿಕ್ಚರ್ಸ್ ನಿರ್ಮಾಣದ ಒಂದು ಸುಂದರವಾದ ಚಿತ್ರ ಮಕ್ಕಳ ರಾಜ್ಯ, ಪಂತುಲು ಅವರು ನಿರ್ದೇಶನ ಮಾಡಿ MV ರಾಜಮ್ಮನವರು ನಿರ್ಮಾಣ ಮಾಡಿದಂಥ ಒಂದು ಚಿತ್ರ. ಆ ಚಿತ್ರದಲ್ಲಿ ಉಮೇಶ್ ಹಾಗೂ ಕಲಾ ಅವರು ಮುಖ್ಯ ಬಾಲಪಾತ್ರಧಾರಿಗಳು. ಅಲ್ಲಿ ಒಂದು ಪುಟ್ಟ ಪಾತ್ರದಲ್ಲಿ jayakumariಯವರು ಮೊದಲ ಬಾರಿಗೆ ಬೆಳ್ಳಿ ತೆರೆಯ ಮೇಲೆ ಕಾಣಿಸ್ಕೊಳ್ತಾರೆ. ಅಂದರೆ ತಮಿಳು ಮೂಲದ jayakumari ಅವರಿಗೆ ಮೊದಲ ಬಾರಿ ಚಿತ್ರರಂಗಕ್ಕೆ ಪ್ರವೇಶವನ್ನು ಕೊಟ್ಟಿದ್ದು ನಮ್ಮ ಕನ್ನಡ ನೆಲ. ಮುಂದೆ ನೋಡಿ, ಅವರು 1966ರಲ್ಲಿ ತಮ್ಮ ಮಾತೃಭಾಷೆಯಾದ ತಮಿಳಿನಲ್ಲಿ MGR ಅವರು ನಾಯಕರಾಗಿದ್ದ ನಾಡೋಡಿ ಚಿತ್ರದ ಮೂಲಕ ಪಾದಾರ್ಪಣೆಯನ್ನು ಮಾಡ್ತಾರೆ. ಅಲ್ಲಿ ಕೂಡ ಆ ಚಿತ್ರದ ನಿರ್ಮಾಣವನ್ನು ಮಾಡಿದವರು ನಮ್ಮ BR Pantulu ಅವರೇ. ಅಲ್ಲಿ ಖಳನಾಯಕ ನಂಬಿಯಾರವರ ಕುರುಡು ತಂಗಿಯ ಪಾತ್ರದಲ್ಲಿ jayakumariಯವರು ಮೊದಲ ಬಾರಿಗೆ ತಮಿಳು ಬೆಳ್ಳಿ ತೆರೆಯ ಮೇಲೆ ಕಾಣಿಸ್ಕೊಳ್ತಾರೆ. ಮೂಲತಃ ತಮಿಳಿನವರಾಗಿ ಕನ್ನಡದ ಮೂಲಕ ಬೆಳ್ಳಿ ತೆರೆಗೆ ಅಡಿಯಿಟ್ಟ jayakumariಯವರು ಬಹಳ ಬೇಗ ದಕ್ಷಿಣ ಭಾರತದಲ್ಲಿ ಅನೇಕ ಅವಕಾಶಗಳನ್ನು ಪಡೀತಾ ಹೋಗ್ತಾರೆ. 1968ರಲ್ಲಿ ಕಲೆಕ್ಟರ್ ಮಾಲತಿ ಎನ್ನುವ ಒಂದು ಮಲಯಾಳಂ ಚಿತ್ರದಲ್ಲಿ ಅಭಿನಯಿಸ್ತಾರೆ. ಅಲ್ಲಿಂದ ಮುಂದೆ ಸುಮಾರು 50ಕ್ಕೂ ಹೆಚ್ಚು ಮಲಯಾಳಿ ಚಿತ್ರಗಳಲ್ಲಿ ಅವರು ಕಾಣಿಸಿಕೊಂಡಿರುವಂಥ ಒಂದು ಮಾಹಿತಿ ಇದೆ. 1970ರಲ್ಲಿ ಇಂಟಿ ಗೌರವಂ ಮೂಲಕ ತೆಲುಗಿಗೆ ಕೂಡ ಪಾದಾರ್ಪಣೆಯನ್ನು ಮಾಡ್ತಾರೆ. ಹೀಗೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಹೀಗೆ ಎಲ್ಲ ಭಾಷೆಗಳು ಸೇರಿ ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅವರು ಅಭಿನಯಿಸಿದ್ದಾರೆ. ಅದರಲ್ಲಿ ಒಂದೇ ಒಂದು ಹಿಂದಿ ಚಿತ್ರ ಕೂಡ ಇದೆ. ಅದು ತಮಿಳಿನ ಒಬ್ಬ ನಿರ್ಮಾಪಕರಾದ ಸ್ಯಾಂಡೋ MMA Chinnappa ದೇವರವರು ನಿರ್ಮಾಣ ಮಾಡಿದ ಹಾತಿ ಮೇರೆ ಸಾಥಿ ಚಿತ್ರ. ನಾವು ಗರ್ಲ್ ನೆಕ್ಸ್ಟ್ ಡೋರ್ ಅಂತೀವಲ್ಲ, ಅಂದರೆ ಪಕ್ಕದ ಮನೆಯ ಹುಡುಗಿಯ ರೀತಿಯಲ್ಲಿ ದುಂಡು ಮುಖದ, ನೀಳಕಾಯದ, ಅಷ್ಟೇನೂ ಎತ್ತರವಲ್ಲದ ಸುಂದರಿ ನಮ್ಮ jayakumariಯವರು. ಜೊತೆಗೆ ನೃತ್ಯಾಭ್ಯಾಸವನ್ನು ಮಾಡಿದ್ರಿಂದಾಗಿ ಅನೇಕ ಚಿತ್ರಗಳಲ್ಲಿ ಅವರಿಗೆ ನೃತ್ಯ ಪ್ರಧಾನವಾದಂಥ ಪಾತ್ರಗಳು ಸಿಕ್ಕತ್ತೆ. ತಮಿಳಿನ ಅವತ್ತಿನ ದಿಗ್ಗಜ ಕಲಾವಿದರಾದಂಥ MGR ಅವರು, ಶಿವಾಜಿ ಗಣೇಶನ್ ಅವರು, ಜೆಮಿನಿ ಗಣೇಶನ್, ಮುತ್ತುರಾಮನ್ ಹೀಗೆ ಎಲ್ಲರ ಜೊತೆಯಲ್ಲಿಯೂ ಅವರು ತೆರೆಯನ್ನು ಹಂಚಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಕನ್ನಡದಲ್ಲಿ Rajkumar, ಉದಯಕುಮಾರ್ ಇವರ ಜೊತೆಯಲ್ಲಿ ಕೂಡ ತೆರೆಯನ್ನು ಹಂಚಿಕೊಂಡಿದ್ದಾರೆ. ಹಾಗಂತ ಅವರು ಅವತ್ತಿನ ಕಾಲದ ಕಲಾವಿದರ ಜೊತೆಯಲ್ಲಿ ಮಾತ್ರ ಅಭಿನಯಿಸಿದ್ದಾರೆ ಅಂತ ಅಲ್ಲ. ಯಾಕೆಂದರೆ ರಜನಿಕಾಂತ್ ಅವರ ಜೊತೆಯಲ್ಲಿ ಮುಳ್ಳುಂ ಮಲರುಂ ಚಿತ್ರದಲ್ಲಿ ಸಹ ಅವರು ಅಭಿನಯಿಸಿದ್ದಾರೆ. ಆದರೆ 1978ರಲ್ಲಿ ತೆರೆಗೆ ಬಂದ ತುಣೈವಿ ಚಿತ್ರದ ನಂತರ ಅವರು ತಮಿಳಿನಲ್ಲಿ ಎಲ್ಲೂ ತೆರೆಯ ಮೇಲೆ ಕಾಣಿಸ್ಕೊಳ್ಳಿಲ್ಲ. ಅದೇ ರೀತಿಯಾಗಿ ಕನ್ನಡದಲ್ಲಿ Vishnuvardhan ಅವರ ಜೊತೆಯಲ್ಲಿ ಅಭಿನಯಿಸಿದಂಥ 1978ರಲ್ಲಿ ತೆರೆಗೆ ಬಂದ ಭಲೇ ಹುಡುಗ ಆ ಚಿತ್ರದ ನಂತರ ಕನ್ನಡದಲ್ಲಿ ಕೂಡ ಅವರು ಕಾಣಿಸ್ಲಿಲ್ಲ. ಕೆ. ಬಾಲಚಂದರ್ ಅವರು ಜೈಶಂಕರ್ ಅವರ ನಾಯಕತ್ವದಲ್ಲಿ ತೆರೆಗೆ ತಂದ 100ಕ್ಕೂ 100 ಚಿತ್ರದಲ್ಲಿ ಸಹ jayakumari ಅವರು ಅಭಿನಯಿಸಿದ್ದಾರೆ. ಜೈಶಂಕರ್ ಅವರು ಅವತ್ತಿಗೆ ತಮಿಳು ಚಿತ್ರರಂಗದಲ್ಲಿ ಒಬ್ಬ ಜೇಮ್ಸ್ ಬಾಂಡ್ ಅಂತಲೇ ಹೆಸರಾಗಿದ್ದವರು. ಅವರ ಜೊತೆಯಲ್ಲಿ 100ಕ್ಕೂ 100, CID Shankar, Ganga ಹೀಗೆ ಅನೇಕ ಚಿತ್ರಗಳಲ್ಲಿ jayakumari ಅವರು ಒಬ್ಬ ಯಶಸ್ವಿ ಜೋಡಿಯಾಗಿ ಅಭಿನಯಿಸಿದ್ದಾರೆ. ಕನ್ನಡದಲ್ಲಿ ಉದಯ್ ಕುಮಾರ್ ಅವರ ಹೂವು ಮುಳ್ಳು, Rajkumar ಅವರ ಭಲೇ ರಾಜ, ಹೃದಯ ಸಂಗಮ, ಕ್ರಾಂತಿವೀರ, ಗಂಗಾಧರ್ ಅವರ ಭಲೇ ಭಾಸ್ಕರ ಹೀಗೆ ಅನೇಕ ಚಿತ್ರಗಳಲ್ಲಿ jayakumari ಅವರನ್ನು ನೋಡಿದ ನೆನಪು ನಮಗೆಲ್ಲರಿಗೂ ಹಸಿರಾಗಿದೆ. ಹದಿಹರೆಯದಲ್ಲಿ ಅಂದರೆ ಕೇವಲ 14 ವರ್ಷವಾಗಿದ್ದಾಗ ಅವರು ಚಿತ್ರರಂಗಕ್ಕೆ ಪೋಷಕ ಪಾತ್ರಗಳಿಂದ ಅಡಿಯನ್ನು ಇಟ್ಟು ಕೇವಲ 20 ವರ್ಷಗಳಲ್ಲಿ ದಕ್ಷಿಣ ಭಾರತದ 4 ಭಾಷೆಗಳಲ್ಲಿ ಸುಮಾರು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅಂದರೆ ಅವರ ಪ್ರತಿಭೆ ಹಾಗೂ ಅವರಿಗೆ ಸಿಗ್ತಾ ಇದ್ದಂಥ ಅವಕಾಶಗಳ ಒಂದು ಮೊತ್ತ ನಮಗೆ ಅರ್ಥವಾಗುತ್ತೆ. ಆದರೆ ನಾನು ಆರಂಭದಲ್ಲೇ ಹೇಳಿದ ಹಾಗೆ jayakumari ಅವರ ಬದುಕು ಒಂದು ಕರಾಳ ಕತ್ತಲೆಯ ಕಥೆ. ಯಾಕೆಂದರೆ 1952ರಲ್ಲಿ ಜನಿಸಿ 1982ರವರೆಗೂ ಅವರು ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದರು. 20 ವರ್ಷಗಳ ಅವಧಿಯಲ್ಲಿ ಎಲ್ಲ ಭಾಷೆಯಲ್ಲೂ ಅಭಿನಯಿಸಿ ಬದುಕನ್ನು ಕಟ್ಕೊಂಡಿದ್ದರು. ಅವರಿಗೆ ಒಬ್ಬ ಪುತ್ರ ಹಾಗೂ ಇಬ್ಬರು ಪುತ್ರಿಯರು ಇರುವ ಸಂಗತಿಯನ್ನು ಕೂಡ ಹೇಳಿದ್ದೀನಿ. ಇಷ್ಟಾಗಿ ಕೂಡ ಒಂದು ಹಂತದಲ್ಲಿ ಅವರು ಚಿತ್ರರಂಗದಿಂದ ಮರೆಯಾಗಿ ಹೋದರು. ಯಾಕೆ ಅನ್ನೋದು ಇವತ್ತಿಗೂ ಸರಿಯಾಗಿ ಯಾರಿಗೂ ಗೊತ್ತಿಲ್ಲ. ಕೆಲವು ವರ್ಷಗಳ ಹಿಂದೆ jayakumari ವಯೋಸಹಜವಾಗಿ ಹೊಟ್ಟೆಯಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಆಗ ಅವರು ಒಂದು ಖಾಸಗಿ ಆಸ್ಪತ್ರೆಗೆ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡಾಗ ಅವರಿಗೆ ಕಿಡ್ನಿಯಲ್ಲಿ ತೊಂದರೆ ಇದೆ ಅನ್ನುವ ಸಂಗತಿ ಗೊತ್ತಾಗುತ್ತೆ. ಅದಕ್ಕಾಗಿ ತಕ್ಷಣವೇ ನೀವು ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನು ತಗೋಬೇಕು ಅಂತ ಡಾಕ್ಟರ್ ಹೇಳ್ತಾರೆ. ಆದರೆ ಅಂಥದ್ದೊಂದು ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳುವ ಒಂದು ಆರ್ಥಿಕ ಪರಿಸ್ಥಿತಿ ಇಲ್ಲದೇ ಇರುವ ಕಾರಣಕ್ಕಾಗಿ jayakumari ಅವರು ಹೇಳದೆ ಕೇಳದೆ ಅಲ್ಲಿಂದ ಅಡ್ಮಿಟ್ ಆಗದೆ ವಾಪಸ್ ಬರ್ತಾರೆ. ಆದರೆ ಈ ಕಾಯಿಲೆ ಅನ್ನೋದು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿಕೊಂಡು ಬರೋದಿಲ್ವಲ್ಲ. ಹಾಗಾಗಿ ಮನೆಗೆ ಬಂದ ಕೆಲವೇ ದಿನಗಳಲ್ಲಿ ಮತ್ತೆ ಅವರಿಗೆ ವಿಪರೀತ ನೋವು ಕಾಣಿಸ್ಕೊಂಡಿದ್ರಿಂದ ಈ ಬಾರಿ ಅವರು ಸರ್ಕಾರಿ ಆಸ್ಪತ್ರೆಗೆ ಹೋಗಿ ದಾಖಲಾಗ್ತಾರೆ. ಅಲ್ಲಿ ಸಹ ಅವರಿಗೆ ಕಿಡ್ನಿ ತೊಂದರೆ ಕೊಡ್ತಾ ಇದೆ ಅನ್ನುವಂಥ ಒಂದು ಮಾಹಿತಿಯನ್ನು ವೈದ್ಯರು ಕೊಡ್ತಾರೆ. ಆದರೆ ಅದಕ್ಕೆ ಚಿಕಿತ್ಸೆಗೆ ತಕ್ಕುದಾದಂಥ ಒಂದು ಹಣ ಅವರ ಬಳಿ ಇರಲಿಲ್ಲ. ಜೊತೆಗೆ ಅಂಥ ಒಂದು ಪರಿಸ್ಥಿತಿಯಲ್ಲಿ ಅವರನ್ನು ನೋಡಿಕೊಳ್ಳೋದಕ್ಕೆ ಅವರ ಮಕ್ಕಳು ಯಾರೂ ಆಸ್ಪತ್ರೆಯ ಕಡೆ ಸುಳಿಲಿಲ್ಲ ಅನ್ನುವಂಥ ಒಂದು ಮಾಹಿತಿ ಇದೆ. ಇದರಿಂದಾಗಿ jayakumari ಅವರು ತುಂಬ ಒಂದು ಕಷ್ಟವನ್ನು ಅನುಭವಿಸ್ತಾರೆ, ದುಃಖವನ್ನು ಅನುಭವಿಸ್ತಾರೆ. ಆ ಹೊತ್ತಿನಲ್ಲಿ jayakumari ಅವರ ಚಿತ್ರರಂಗದ ಸೇವೆಯನ್ನು ಗಣನೆಗೆ ತೆಗೆದುಕೊಂಡು ಒಂದಿಷ್ಟು ಜನ ತಮಿಳುನಾಡಿನ ಆರೋಗ್ಯ ಸಚಿವರಾದಂಥ ಸುಬ್ರಹ್ಮಣಿಯನ್ ಅವರಿಗೆ ವಿಚಾರವನ್ನು ತಿಳಿಸಿದಾಗ ಅವರು ಆಸ್ಪತ್ರೆಗೆ ಬಂದು jayakumari ಅವರ ಆರೋಗ್ಯವನ್ನು ವಿಚಾರಿಸಿ ಮುಂದೆ ನಿಮ್ಮ ಚಿಕಿತ್ಸಾ ವೆಚ್ಚವನ್ನು ನಾವೇ ಭರಿಸ್ತೀವಿ ಅಂತ ಹೇಳಿ ಒಂದು ಆಶ್ವಾಸನೆಯನ್ನು ಕೊಡ್ತಾರೆ. ಜೊತೆಗೆ ನಿಮಗೆ ಒಂದು ಮನೆಯನ್ನು ಕೂಡ ಕಟ್ಟಿಕೊಡುವ ವ್ಯವಸ್ಥೆ ಮಾಡ್ತೀನಿ ಅಂತ ಭರವಸೆಯನ್ನು ಕೊಡ್ತಾರೆ. ಹೀಗೆ jayakumariಯವರು ಆರೋಗ್ಯದ ತೊಂದರೆಯ ನಡುವೆಯೂ ಒಂದಿಷ್ಟು ಒಳ್ಳೆಯ ಜನರಿಂದಾಗಿ ಬದುಕಿನ ಕಷ್ಟಗಳನ್ನು ಸಹಿಸುವಂಥ ಒಂದು ಶಕ್ತಿಯನ್ನು ಪಡೆದು ಮುಂದೆ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. jayakumari ಅವರ ಜೊತೆಯಲ್ಲಿ ಅಭಿನಯಿಸಿದಂಥ ರಜನಿಕಾಂತ್ ಅವರು, ಚಿರಂಜೀವಿಯವರು ಈ ಒಬ್ಬ ಹಿರಿಯ ಕಲಾವಿದಗೆ ಒದಗಿರುವಂಥ ಒಂದು ಸ್ಥಿತಿಯನ್ನು ನೋಡಿ ಆರ್ಥಿಕವಾಗಿ ಒಂದಿಷ್ಟು ಸಹಾಯವನ್ನು ಮಾಡಿರುವಂಥ ಮಾಹಿತಿ ಕೂಡ ಇದೆ. ಇದರ ಜೊತೆ ಜೊತೆಗೆ ತಮಿಳುನಾಡಿನ ಸರ್ಕಾರ ಕೂಡ ಮಾಡಿರುವಂಥ ಒಂದು ಸಹಾಯದಿಂದಾಗಿ jayakumariಯವರು ಇವತ್ತಿಗೂ ಸಹ ಡಯಾಲಿಸಿಸ್ ಆಶ್ರಯದಲ್ಲಿ ತಮ್ಮ ಕಿಡ್ನಿ ವೈಫಲ್ಯವನ್ನು ಗೆಲ್ಲುವ ಒಂದು ಸನ್ನಾಹದಲ್ಲಿ ಆಸ್ಪತ್ರೆಯಲ್ಲಿ ತಮ್ಮ ದಿನಗಳನ್ನು ಎಣಿಸ್ತಾ ಇದ್ದಾರೆ. 200 ಚಿತ್ರಗಳಲ್ಲಿ ಅಭಿನಯಿಸಿದ ಪಂಚಭಾಷಾ ಕಲಾವಿದೆಗೆ ಇಂಥದ್ದೊಂದು ಪರಿಸ್ಥಿತಿ ಬಂದಿದೆ ಅಂದರೆ ಚಿತ್ರರಂಗ ಎಂಥ ಒಂದು ಮಾಯಾಲೋಕ ಅನ್ನೋದು ನಮಗೆ ಅರಿವಿಗೆ ಬರುತ್ತೆ. jayakumariಯವರು ತಮ್ಮ ಆರೋಗ್ಯದ ತೊಂದರೆಯಿಂದ ಹೊರಗೆ ಬರಲಿ, ಆರೋಗ್ಯವಂತರಾಗಿ 100 ಕಾಲ ಬಾಳಲಿ ಅನ್ನುವ ಒಂದು ಹಾರೈಕೆಯೊಂದಿಗೆ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.